ನಮಸ್ಕಾರ ಎಲ್ಲ ಹತ್ರ ಫಾರ್ಮರ್ಸ್ ಕಿಂಗ್ ಯೂಟ್ಯೂಬ್ ಚಾನಲ್ ಸ್ವಾಗತ ನಾನು ನಿಮ್ಮ ಪವನ್ ಇವತ್ತು ಕೋಲಾರ ಮಾರ್ಕೆಟ್ ನಲ್ಲಿ ಟೊಮೊಟೊ ಬೆಲೆ ಏನೋ ಇದೆ ನೋಡೋಮಿ ನಾವು ಹಾಕೋ ರೇಟಿಗಳು ಕೆನ ಮಂಡಿ ರೆಟ್ ಮಾತಾಡಕೋದು ಈ ವಿಡಿಯೋ ಎಲ್ಲ ಲ್ಯಾಂಗ್ವೇಜ್ ಎಲ್ಲ ಬರುತ್ತೆ ಈ ನಂಬರಿಗೆ ಮೆಸೇಜ್ ಮಾಡಿ ವಾಟ್ಸಪ್ ಗ್ರೂಪ್ ಲಿಂಕ್ ಬರುತ್ತೆ ಪ್ರತಿಯೊಬ್ಬರು ಜಾಯ್ನ್ ಆಗಿರಿ ಪ್ರತಿದಿನ ಅಪ್ಡೇಟ್ ಕೊಡ್ತಾ ಇರ್ತೀವಿ ಮನಿ ಕೋಲಾರ ಟೊಮೊಟೊ ಮಾರ್ಕೆಟ್ ಇವತ್ತಿನ ಬೇರೆ ಆಗಿದೆ ನನಗೆ ಸ್ವಲ್ಪ ಏರೋಪೇರಾಗಿದೆ ಸ್ವಲ್ಪ ಜಾಸ್ತಿ ಕೂಡ ನಾಡು ಟೊಮಟ ಹದಿನೈದು ಕೆಜಿ ಬಾಕ್ಸು ಕೇನೆ ಮನೆಯಲ್ಲಿ ತರ್ಡ್ ಕೋರ್ಟಮ ಮಚ್ಚೆ ಗೋಳಿಗೆ ಇದು ಹದಿನೈದು ಕೆ ಜಿ ಬಾಕ್ಸು ನೂರೈವತ್ತು ರೂಪಾಯಿಂದ ನಾನ್ನೂರು ರೂಪಾಯಿ ಹೋಗಿದೆ ಫಸ್ಟ್ ಕೋ ಒಳ್ಳೆ ಒಳ್ಳೆಗೆ ಆಗಿದೆ ದಪ್ಪ ಮಾಲು ಟಾಪ್ ರೇಟು ಫೈನ್ ಕ್ವಾಲ್ಟಿ ಇದು ವೀಡಿಯೋ ಲೈಕ್ ಮಾಡಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನಾನ್ನೂರು ರೂಪಾಯಿಂದ ಆರುನೂರು ರೂಪಾಯಿ ಹೋಗಿದೆ ಫಸ್ಟ್ ಕೋಟಮ ಒಳ್ಳೆ ಒಳ್ಳೆಗೆ ಆಗಿದೆ ದಪ್ಪ ಮಾಲು ಟಾಪ್ ರೇಟು ಫೈನ್ ಕ್ವಾಲಿಟಿ ಇದು ಆರುನೂರು ರೂಪಾಯಿಂದ ಏಳ್ನೂರು ರೂಪಾಯಿ ಟಾಪ್ ರೇಟ್ ಆಗಿದೆ ಫೈನ್ ಕ್ವಾಲ್ಟಿ ನಂಬರ್ ಒನ್ ಕ್ವಾಲ್ಟಿ ನೀವು ಬೆಳೆಯುತ್ತಿರುವ ಯಾವುದೇ ತರಕಾರಿ ಬೆಳೆಗಳು ಹೂವಿನ ಬೆಳೆ ಹಾಗೂ ವಾಣಿಜ್ಯ ಬೆಳೆಗಳನ್ನು ಕಡಿಮೆ ವೆಚ್ಚದಲ್ಲಿ ಭೂಮಿಯ ಫಲವತ್ತತೆಯೊಂದಿಗೆ ಗುಣಮಟ್ಟದ ಬೆಳೆಯನ್ನು ಬೆಳೆಯಲು ಭೂಮಿಗೆ ಸಂಪೂರ್ಣವಾಗಿ ಸಾವಯವ ಉತ್ಪನ್ನವಾಗಿರುವಂಥ ಪ್ಲಾಂಟ್ವೆಲ್ಲನ್ನು ಬಳಸಿ ಗುಣಮಟ್ಟದ ಬೆಳೆಯೊಂದಿಗೆ ಅಧಿಕ ಇಳುವರಿಯನ್ನು ಪಡೆಯಿರಿ ಈಗ ಆಲ್ರೆಡಿ ತುಂಬ ಜನ ರೈತರು ಪ್ಲಾಂಟ್ ವಲನ್ನು ಬಳಸಿ ಭೂಮಿಯ ಫಲವತ್ತತೆಯೊಂದಿಗೆ ಗುಣಮಟ್ಟದ ಬೆಳೆಯನ್ನು ಬೆಳೆದು ರೈತರು ಆರ್ಥಿಕವಾಗಿ ಸದೃಢರಾಗ್ತಿದ್ದಾರೆ ಪ್ಲ್ಯಾಂಟ್ವೆಲ್ಲನ್ನು ಎಲ್ಲ ರೀತಿಯ ಬೆಳೆಗಳಿಗೂ ಎಲ್ಲ ಸೀಸನಲ್ಲೂ ಇದನ್ನು ಬಳಸ್ಕೋಬೋದು ಹೆಚ್ಚಿನ ಮಾಹಿತಿಗಾಗಿ ನೀವು ನಮ್ಮನ್ನು ಸಂಪರ್ಕಿಸಿ ಧನ್ಯವಾದಗಳು ನಮಸ್ಕಾರ ಸೀಡ್ಸು ತರ್ಡ್ ಕೋ ಟೊಮಟೊ ಮಚ್ಚಾಯಿಗಳಿಗೆ ಹದಿನೈದು ಕೆ ಜಿ ಹೋಗಿಸು ನೂರು ರೂಪಾಯಿಂದ ಇನ್ನೂರು ಇನ್ನೂರ ಐವತ್ತು ರೂಪಾಯಿ ಅವ್ರ ಹೋಗಿದೆ ಸೆಕೆಂಡ್ ಕೋಟೊಮಟೊ ಮೀಡಿಯಮ್ ಸೈಜ್ ಕ್ವಾಲ್ಟಿ ಅದು ವೀಡಿಯೋ ಲೈಕ್ ಮಾಡಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಆದಷ್ಟು ಈ ವಿಡಿಯೋ ರೈತರಿಗೆ ಶೇರ್ ಮಾಡಿ ಇನ್ನೂರೈವತ್ತು ರೂಪಾಯಿಂದ ನಾನ್ನೂರು ರೂಪಾಯಿ ಹೋಗಿದೆ ಫಸ್ಟ್ ಕೋಟಮೊಟೊ ಒಳ್ಳೆಗ ಶಾಂಪಾಲಿಗೆ ದಪ್ಪ ಮಾಲು ಟಾಪ್ ರೇಟು ಫೈನ್ ಕ್ವಾಲ್ಟಿ ಅದು ಐನೂರು ರೂಪಾಯಿಂದ ಆರುನೂರು ರೂಪಾಯಿ ಟಾಪ್ ರೇಟ್ ಆಗಿದೆ ಇದು ಕೋಲಾರ ಟಮೊಟೊ ಮಾರ್ಕೆಟ್ ಯಾವತ್ತೆ ನಿಮಗೆ ಈ ವಿಡಿಯೋ ಯೂಸ್ಫುಲ್ ಆಗಿದೆ ಪ್ಲೀಸ್ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಫಾಲೋ ಮಾಡಿ ಸಪೋರ್ಟ್ ಮಾಡಿ ಆದಷ್ಟು ಈ ವಿಡಿಯೋ ರೈತರಿಗೆ ಶೇರ್ ಮಾಡಿ ಇಲ್ಲಿ ಕೊಟ್ಟಿ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ವಾಟ್ಸಪ್ ಗ್ರೂಪ್ ಲಿಂಕ್ ಬರುತ್ತೆ ಪ್ರತಿಯೊಬ್ಬರು ಜಾಯ್ನ್ ಆಗಿ ಫಾಲೋ ಮಾಡಿ ಸಪೋರ್ಟ್ ಮಾಡಿ ಜೈ ಜವಾನ್ ಜೈ ಕಿಸಾನ್